ಬನ್ನಿ ಅಣ್ಣ. ನಿಲ್ಲಿಸಿ ನಿಲ್ಲಿಸಿ, ಹಂಗೆ ನಿಲ್ಲಿಸಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ಹಾಂ, ನಮಸ್ತೆ ಸರ್. ನಿಂಗೇಗೌಡ ಅಂದ್ಬಿಟ್ಟು.
ನಿಂಗೇಗೌಡರು. ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ಸ್ಕೊಳ್ತಾ ಇದ್ದೀರಾ?
ನಾವು ಒಂದು ಆರು ಏಳು ವರ್ಷದಿಂದ ಕಟ್ತಾಯಿದ್ದೀವಿ.
ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ?
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾಲು ದೇಶವಳ್ಳಿ ಗ್ರಾಮ.
ಹ್ಞೂ ಇರ್ ಹ್ಞೂ ಕಟ್ಸು ಅಣ್ಣ ಎಲ್ಲಿಂದ ತಂದಿತ್ತು?
ಇವು ಚಿಕ್ಕಾರಳ್ಳಿ ಚಿಕ್ಕಾರಳ್ಳಿಯಿಂದ ಎಂಬತ್ತೈದು ಸಾವಿರ ಆಗಿದೆ.
ಚಿಕ್ಕಾರಲ್ಲಿ. ಎಷ್ಟಾಗಿದೆ ಅಣ್ಣ? ಎಂಬತ್ತೈದು. ಅಣ್ಣ, ಕೆಲಸ ಎಲ್ಲ ಮಾಡ್ತವೆ?
ಕೆಲಸ ಎಲ್ಲ ಮಾಡ್ತವೆ, ಉಳ್ಗೆಲ್ಸ, ಗಾಡಿ ಕೆಲಸ ಎಲ್ಲ ಮಾಡ್ತವೆ.
ಎಲ್ಲ ಮಾಡ್ತವೆ.
ಹ್ಞೂ,
ನೀವು ಅಣ್ಣ ಏನು ಜಾತ್ರೆಗೆ ಹಾಕ್ಬೇಕು ಅಂತಂದಿದ್ದೀರಾ ಅಥವಾ ಏನು ಸುಮ್ಮನೆ ಶೋಕಿಗ?
ಇಲ್ಲ, ಗದ್ದೆ ಕೆಲಸಕ್ಕೆ ಅಂತ ತಂದೀವಿ, ಒಣದ್ರೆ ಜಾತ್ರೆಗೂ ಹೊಡಿತೀವಿ,
ಹ್ಞೂ ನೀವು ಸಂತೆಗೆಲ್ಲ ಹೋಯ್ತೀರಾ?
ಸಂತೆಗೆಲ್ಲ ಹೋಯ್ತೀವಿ.
ಕೈ ತಿಂಡಿ ಏನೇನು ಕೊಡ್ತೀರಣ್ಣ?
ಕೈ ತಿಂಡಿ, ರವೆ ಬೂಸ, ಹಿಂಡಿ.
ರವೆ ಬೂಸ ಕೊಡೋದ್ರಿಂದ ಏನು ಉಪಯೋಗ?
ಏನು ಮೈ ಕಟ್ ಬರ್ತದೆ, ಮೈ ರೋಮ ಎಲ್ಲ ಬರ್ತದೆ, ನೈಸ್ ಬರ್ತದೆ.
ಇವಾಗ ನಿಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಟ್ಸೇನಾ ಅವಾಗಿಂದನೂ?
ಎಲ್ಲ ಥರನೂ ಅದ.
ಎಲ್ಲ ಥರನೂ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine double zero eight nine two one four two four.
ನಾನು ಯಾಕೆ ಮಾಡ್ನೆ? ಬೇಕಾದವ್ ನನಗೆ ಮಾಡ್ತಾನೆ, ನನಗೆ ಬೇಕಂತಾನೆ.
ನೋಡಿ ಸ್ನೇಹಿತರೆ, ಕಟ್ಸು ಚೆನ್ನಾಗಿದೆ, ಕೊಡ್ತಾರೆ. ಅಣ್ಣ, ಇವಾಗ ಏನು ಹೇಳ್ತಾ ಇದ್ದೀರಾ?
ಮೇಲೆ ಲಾಭ ಬಂದರೆ ಕೊಡ್ತೀವಿ.
ಲಾಭ ಬಂದರೆ ಕೊಡ್ತೀರಾ? ಸರಿ ಸರಿ, ಆಯಿತು.